ನಮಸ್ಕಾರ ಸ್ನೇಹಿತರೆ, ಸಮಂತಾ ಬಗ್ಗೆ ವಿಶೇಷವಾಗಿ ಹೇಳಲು ಏನೂ ಇಲ್ಲ. ಸಮಂತಾ ತನ್ನ ಅಭಿನಯದಿಂದ ಟಾಲಿವುಡ್ ನಡುಗಿಸಿದ್ದಾರೆ. ಮೊದಲ ಸಿನಿಮಾದಲ್ಲೇ ಅಭಿಮಾನಿಗಳನ್ನ ಗೆದ್ದು ಎಲ್ಲರನ್ನೂ ಮಂತ್ರಮುಗ್ಧರ ಮಂತ್ರಮುಗ್ಧರನ್ನಾಗಿಸಿದರು. ಗೌತಮ್ ಮೆನನ್ ನಿರ್ದೇಶನದ ಈ ಮಾಯಾ ಚೀಸಾಯ ಚಿತ್ರ ಸ್ಯಾಮ್ಗೆ ಜನಪ್ರಿಯತೆಯನ್ನ ತಂದುಕೊತ್ತು. ಅಂದಿನಿಂದ ಸಮಂತಾ ಜಸ್ಸಿ ಜಸ್ಸಿ ಎಂಬ ಮಾಟಕ್ಕೆ ಬಿದ್ದರು. ಅವರನ್ನು Tollywood young hero Naga Chaitanya career ಒಂದು ಹಂತದಲ್ಲಿರುವಾಗಲೇ ಪ್ರೀತಿಸಿ ಮದುವೆಯಾಗಿದ್ದರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಜೋಡಿ ಬೇರ್ಪಟ್ಟರು. ಈ ಪ್ರೇಮ ಜೋಡಿಯನ್ನು ನೋಡಿ ಟಾಲಿವುಡ್ ಸ್ಟಾರ್ ಕಪಲ್ ಎನ್ನುತ್ತಿದ್ದವರೆಲ್ಲ ಸಿನಿ ಅಭಿಮಾನಿಗಳು ಬೆಚ್ಚಿ ಬಿದ್ದಿದ್ದಾರೆ. ಅವರ ನಡುವೆ ಏನಾಯಿತು? ಆದರೆ ದಂಪತಿಗಳು ವೈಯಕ್ತಿಕ ಕಾರಣಗಳಿಂದ ಬೇರ್ಪಟ್ಟರು ಎನ್ನಲಾಗಿದೆ. ವಿಚ್ಛೇದನದ ಕೆಲ ದಿನಗಳ ನಂತರ ನಾಗಚೈತನ್ಯ ಶೋಭಿತಾ ಧೂಳಿಪಾಲ್ ಜೊತೆ ಸಂಬಂಧ ಇಟ್ಟುಕೊಂಡಿದ್ದಾರೆ ಎಂಬ ಗಾಸಿಪ್ಗಳು ಕೇಳಿ ಬಂದಿದ್ದವು. ಅವುಗಳನ್ನು ನಿಜವಾಗಿಸುತ್ತಾ ಇತ್ತೀಚೆಗಷ್ಟೇ ಇವರಿಬ್ಬರು ಆಗಸ್ಟ್ ಎಂಟರಂದು ರಹಸ್ಯವಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಇನ್ನು ಅವರ ಮದುವೆ ಡಿಸೆಂಬರ್ ನಾಲ್ಕರಂದು ಕೆಲವು ಕುಟುಂಬ ಸದಸ್ಯರ ಮತ್ತು ಸೆಲೆಬ್ರಿಟಿಗಳ ಸಮ್ಮುಖದಲ್ಲಿ ನಡೆಯಲಿದೆ. ನಾಗಚೈತನ್ಯಗೆ ವಿಚ್ಛೇದನ ನೀಡಿದ ಸಮಂತಾ ಅಂದಿನಿಂದ ಒಂಟಿ ಜೀವನ ನಡೆಸುತ್ತಿದ್ದಾರೆ. ಸ್ವಲ್ಪ ಸಮಯದ ನಂತರ ಸಮಂತಾ ಸ್ವತಃ ಮಯೋಸಿಟಿಸ್ ನಿಂದ ಬಳಲುತ್ತಿರುವುದಾಗಿ ಹೇಳಿದರು. ಸಮಂತಾ ತಮ್ಮ ಆರೋಗ್ಯದ ಕಾರಣದಿಂದ ಒಂದೂವರೆ ವರ್ಷಕ್ಕೂ ಹೆಚ್ಚು ಕಾಲ ಚಿತ್ರಗಳಿಂದ ವಿರಾಮ ತೆಗೆದುಕೊಂಡರು. ಎರಡನೇ ಮದುವೆಯಾಗುತ್ತೀಯಾ ಎಂಬ ಪ್ರಶ್ನೆಯನ್ನ ಅನೇಕರು ಕೇಳಿದರು. ತನಗೆ ಹಾಗೆ ಮಾಡುವ ಉದ್ದೇಶವಿಲ್ಲ ಎಂದು ಹೇಳಿದ್ದಾರೆ. ಒಂಟಿಯಾಗಿ ಬದುಕುತ್ತೇನೆ ಎಂದು ಕೆಲವು ಬಾರಿ ಹೇಳಿದ್ದರು. ಇತ್ತೀಚೆಗೆ ಸಮಂತಾಗೆ ಸಂಬಂಧಿಸಿದ ಸುದ್ದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಆಕೆ ಬಾಲಿವುಡ್ ನಾಯಕನನ್ನ ಪ್ರೀತಿಸುತ್ತಿದ್ದು ಶೀಘ್ರದಲ್ಲೇ ಮದುವೆಯಾಗಲಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಆ ಹೀರೋ ಬೇರೆ ಯಾರೂ ಅಲ್ಲ, ಇತ್ತೀಚೆಗಷ್ಟೇ ಮಲೈಕಾ ಅರೋರಾ ಜೊತೆ ಬ್ರೇಕಪ್ ಮಾಡಿಕೊಂಡಿದ್ದ ಅರ್ಜುನ್ ಕಪೂರ್. ಅರ್ಜುನ್ ಕಪೂರ್ ಪ್ರಸಿದ್ಧ ನಿರ್ಮಾಪಕ ಬೋನಿ ಕಪೂರ್ ಅವರ ಮಗ. ಈ ನಾಯಕ ಇತ್ತೀಚಿನವರೆಗೂ ಮಲೈಕಾ ಅರೋರಾ ಜೊತೆ ಸಂಬಂಧದಲ್ಲಿದ್ದರು. ಮಲೈಕಾ ಜೊತೆ ಬ್ರೇಕಪ್ ಆದ ಕೆಲವೇ ದಿನಗಳಲ್ಲಿ ಅರ್ಜುನ್ ಕಪೂರ್ ಸಮಂತಾ ಜೊತೆ ಲವ್ ನಲ್ಲಿದ್ದಾರೆ ಎನ್ನಲಾಗಿದೆ. ಸಮಂತಾ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯವಾಗಿದ್ದಾರೆ. ಇತ್ತೀಚೆಗೆ ಅವರು ತಮ್ಮ ಖಾತೆಯಲ್ಲಿ ಕವಿತೆಯೊಂದನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೆ ಅರ್ಜುನ್ ಕಪೂರ್ ಉತ್ತರ ನೀಡುತ್ತಿದ್ದಂತೆ ಇಬ್ಬರ ನಡುವೆ ಹಿಂದಿನಿಂದಲೂ ಪ್ರೀತಿ ಇದೆ ಎಂದು ಕೆಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಇದರಿಂದ ಸಮಂತಾ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಈ ಸುದ್ದಿಯನ್ನು ಈ ಸುದ್ದಿಯಲ್ಲಿ ಎಷ್ಟು ಸತ್ಯಾಂಶವಿದೆ ಎಂಬುದು ತಿಳಿಬೇಕಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.